Kariyamma ಜಾತ್ರೆಯಲ್ಲಿ ಸಾಮೂಹಿಕ ವಿವಾಹ ಮೇ 21ಕ್ಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ಕರಿಯಮ್ಮ ದೇವಿ ಜಾತ್ರೆ ಮಹೋತ್ಸವದ ಕಾರ್ಯಕ್ರಮ ಮೇ 13ರಿಂದ ಪ್ರಾರಂಭವಾಗಿದ್ದು, ಮೇ 21ರಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಮಂಜುನಾಥ್ ಹಾರುಗೇರಿರವರು ಹೇಳಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, 900 ವರ್ಷಗಳ ಇತಿಹಾಸ ಹೊಂದಿರುವ ಗಾಮನಗಟ್ಟಿ ಗ್ರಾಮದ ಕರಿಯಮ್ಮ ದೇವಿ ಜಾತ್ರೆಯನ್ನ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಸಮಾಜದವರು ಸೇರಿಕೊಂಡು ಆಚರಿಸುತ್ತಾ ಬಂದಿದ್ದೇವೆ. ಜಾತ್ರೆಯಲ್ಲಿ ವಿಶೇಷ ಅಲಂಕಾರ ನೆರವೇರಿಸಿ ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯಲಿದ್ದು, ಎಲ್ಲ ಜಾತ್ಯತೀತ ಪರಂಪರೆ ಮನಸ್ಸುಗಳು ಉಡಿ ತುಂಬುವ ಕಾರ್ಯಕ್ರಮಗಳು ಜರುಗಲಿವೆ. ಎಲ್ಲರೂ ಜಾತಿ ಮತ ಭೇದವಿಲ್ಲದೆ ಒಂದಾಗಿ 51 ಜೋಡಿಗಳ ಮದುವೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಎಂದರು. ಈ ಜಾತ್ರೆಯ ಮಹೋತ್ಸವಕ್ಕೆ ವಿವಿಧ ಮಠಾಧೀಶರು ಪ್ರವಚನಗಳು ಮತ್ತು ಪ್ರತಿದಿನ ಅನ್ನಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದು ತಿಳಿಸಿದರು. ಕರಿಯಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಬಿಸ್ಕಲ್ ಸುಧೀರ್ ಪಾಟೀಲ್, ಅನಿಲ್ ಕುಮಾರ್ ಮಾಳ್ಗಿ, ಗ್ರಾಮಸ್ಥದ ಹಿರಿಯರು, ಯುವಜನರು ಸೇರಿ ಜಾತ್ರೆಯಲ್ಲಿ ಭಾಗವಹಿಸಿದ್ದರು.
ನಮಸ್ಕಾರ. ಈ ಗಾಮನಗಟ್ಟಿ ಕರಿಯಮ್ಮ ದೇವಿ ಗ್ರಾಮ ದೇವತೆಯ ಪಾದಕ್ಕೆ ನಮಸ್ಕರಿಸಿ, ಇವತ್ತಿನ ದಿವಸ ನಾವು ಇಲ್ಲಿ ಪ್ರೆಸ್ ಮೀಟ್ನವ್ರು ಬಂದಿದ್ದೀರಿ, ನಮ್ಗೆ ತುಂಬ ಖುಷಿ ಆಯಿತು. ಏನಂದ್ರೆ ಗಾಮನಗಟ್ಟಿ ಗ್ರಾಮ ದೇವತೆ ಸುಮಾರು ನಮಗೆ ತಿಳಿದ ಮಟ್ಟಿಗೆ ರೀ ಇತಿಹಾಸ ಇದೆ, ಇತಿಹಾಸದ ದೇವಸ್ಥಾನ ರೀ ಇದು. ಈಗ ನಮ್ಮ ಹಿರಿಯರು ಹೇಳಿದ ಪ್ರಕಾರ ನನಗೆ ಹಂಗೆ ಒಂದು 900 ವರ್ಷದ ಹಿಂದಿನ ಇತಿಹಾಸ ಐತಂತ್ರಿ. 900 ವರ್ಷದ ಹಿಂದಿನ ಇತಿಹಾಸ ಐತಿ ಅಂತ. ಇದು ದೇವಸ್ಥಾನ ಭಾಳ ಪವರ್ಫುಲ್ಲು, ತಾಯಿ ಆಶೀರ್ವಾದ ಐತ್ರಿ. ಮತ್ತು ಇಲ್ಲಿ ನಡ್ಕೊಂಡ ಭಕ್ತರು ನಮ್ಮ ಊರ ಜನತೆಕ್ಕಿಂತ ರೀ ಹೊರಗಿನ ಗ್ರಾಮ, ಊರು, ಸಿಟಿ, ಬೆಂಗಳೂರು, ಹುಬ್ಳಿ, ಧಾರವಾಡ, ಎನಿ ಎಲ್ಲ ಊರವರು ಇಲ್ಲಿ ಭಕ್ತರು ಬರ್ತಾರೆ ರೀ. ಅಷ್ಟು ಭಕ್ತರು ಅಮ್ಮಗೆ ಬೇಡ್ಕೊತಾರೆ, ಬರ್ತಾರೆ. ಅವ್ರ ಕಾರ್ಯ ಈಡೇರ್ಸ್ಯಾಳ ತಾಯಿ. ಆ ತಾಯಿಗೆ ಎಲ್ಲರೂ ಇನ್ನೂ ಹೆಚ್ಚಿನ ಜನ ಬರಲಿ ಅಂತ ನಮ್ಮದು ಗ್ರಾಮದ ವತಿಯಿಂದ ನಾವು ಬೇಡ್ಕೊಳ್ತೀವಿ. ಹಾಗೂ ಮತ್ತು ಇವತ್ತಿನ ದಿವಸ 13ನೇ ತಾರೀಕು 13/5/2024ರಿಂದ 26/5/2024ರವರೆಗೆ ಜಾತ್ರಾ ಕಾರ್ಯಕ್ರಮ ಐತ್ರಿ. ಮೊದಲನೇದಾಗಿ ದಿನನಿತ್ಯ ಸಾಯಂಕಾಲ 7 ಗಂಟೆಲಿಂದ 9 ಗಂಟೆ ಮಟ್ಟ ಸ್ವಾಮಿಗಳಿಂದ ಪ್ರವಚನ ಐತ್ರಿ ಸರ್. ಆಮ್ಯಾಗ 8:45ರಿಂದ 11 ಗಂಟೆ ತನಕ ಅನ್ನ ಸಂತರ್ಪಣೆ ರೀ ಸರ್. ಪ್ರತಿನಿತ್ಯ ಒಂದು ಸಾವಿರಾರು ಜನ ರೀ, ನಿತ್ಯ ದಾಸೋಹ ನಡಿತೈತ್ರಿ. ಭಕ್ತರು ಅದೇ ರೀತಿಯಿಂದ ದಾನನೂ ಮಾಡ್ತಾರೆ ಸರ, ಸಹಾಯನೂ ಮಾಡ್ಯಾರ ಮತ್ತು ಪ್ರಸಾದನೂ ಅದೇ ಥರ ನಡಿತೈತಿ. ನಮ್ಮ ಕಮಿಟಿಯವರು ಭಾಳ ಅತಿ ಸುಚರಿತರಿಂದ ನಮ್ಮ ಗ್ರಾಮದವರು ಎಲ್ಲರೂ ಸೇರಿ ತಾಯಿ ಜಾತ್ರಾ ಕಾರ್ಯಕ್ರಮವನ್ನು ನೆರವೇರಿಸಾತ್ತೀವಿ. ಆಮ್ಯಾಗ ಅದೇ ರೀತಿಯಿಂದ 21ನೇ ತಾರೀಕಿನ ದಿವಸ ಸಾಮೂಹಿಕ ಮ್ಯಾರೇಜ್ ಅದಾವೆ ಸರ್, ಮದುವೆ ಅದಾವೆ ಸಾಮೂಹಿಕ, ಎಲ್ಲ ಸರ್ವಧರ್ಮದ ಮದುವೆ ಅದಾವ್ರಿ ಸರ್. 51 ಜೋಡಿ ರೀ. ಈಗ ಸದ್ಯ ಈಗ 25ನೇ ಎಷ್ಟು ಮೆಂಬರ್ಸ್ 21ನೇ ಇದಾಗ್ಯಾರ ರೀ, ಇನ್ನೂ ಬರ್ತಾ ಇದ್ದಾರೆ ಸರ್. 21ನೇ ತಾರೀಕಿಗೆ 11 ಗಂಟೆಗೆ ಮದುವೆ ಅದಾವೆ ರೀ. ಮದುವೆಗೆ ರೀ ತಾಳಿ ಇದು ರೀ ಮಂಗಲಸೂತ್ರ, ಆಮ್ಯಾಗ ಹುಡುಗಗೆ ಎರಡು ಡ್ರೆಸ್ ಅರಿಬಿ ರೀ ಅವ್ರಿಗೆ, ಇದು ರೀ ಬಾಸಿಂಗ, ಇವನ್ನೆಲ್ಲ ಕೊಟ್ಟು ಮದುವೆ ಇದನ್ನು ಮಾಡ್ತೀವಿ ರೀ. ಮತ್ತು ಅನ್ನ ಸಂತರ್ಪಣೆ ಇರ್ತೈತಿ, ಎರಡೂ ಬಂದ ಬೀಗರಿಗೆ ಊಟ ವ್ಯವಸ್ಥೆ ಇರ್ತೈತಿ. ಈ ಥರ ಐತ್ರಿ. ಆಮ್ಯಾಗ ರೀ ಅವತ್ತು 21ನೇ ತಾರೀಕಿನ ದಿವಸ ಸಾಯಂಕಾಲ ಭಜನಾ ಮಂಡಳದಿಂದ ಮತ್ತು ಪಲ್ಲಕ್ಕಿ ಉತ್ಸವ ಐತ್ರಿ. ಅಮ್ಮನ ಉಡಿ ತುಂಬ ಊರೊಳಗೆಲ್ಲ ಅಡ್ಡಾಡಿ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಐತ್ರಿ ಅವತ್ತಿನ ದಿವಸ. ಮತ್ತು ಜಾಂಜು ಮೇಳ ಎಲ್ಲ ಸೌಂಡ್ ಸಿಸ್ಟಮು ಎಲ್ಲರೂ ಬರ್ತಾರೆ. ಅವ್ರು ಇವ್ರು ಅನ್ನೋದು ಯಾವುದೋ ಕಲಾವಿದರು ಬಂದು ತಾವೇ ಸ್ವಇಚ್ಛೆಯಿಂದ ಇಲ್ಲಿ ತಾಯಿ ಸೇವಾ ಮಾಡೋಕೆ ಎಲ್ಲರೂ ಪಾತ್ರ ಆಗ್ತಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಹಾರೋಗೇರಿ ಅಂತೇಳಿ ರೀ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕೈಗಾರಿಕೆ ಅಧ್ಯಕ್ಷರು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.